ಸೊ ಇದು ಮ್ಯಾಂಟಿಸ್ನ ಓರ್ಹಾ ಅನ್ನೋ ಒಂದು ಮಾಡೆಲ್ ಇದು. ಸೊ ಈ ಗಾಡಿ ನೋಡಿದ್ರೆ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ, ಸೊ ಈ ರೀತಿ ಡಿಸೈನ್ ಎಲಿಮೆಂಟ್ ಇರುವಂತಹ ಬೇರೆ ಯಾವುದೇ ಗಾಡಿನ ಕೂಡ ನಾವು ನೋಡಿಲ್ಲ. ಇನ್ ಕೇಸ್ ನಾವು ನೋಡಿದ್ರು ಕೂಡ ಅದು ಒಂದು ಏನು ಹೇಳಿ ಪ್ರೊಡಕ್ಷನ್ ಮಾಡಲ್ ಆಗಿರಲ್ಲ. ಅದೇನಿದ್ರು ಒಂದು ಮಾಡಿಫೈ ಮಾಡಿಕೊಂಡು ಅವ್ರಿಗೆ ಇಷ್ಟ ಇದ್ದ ರೀತಿಯಲ್ಲಿ ಅದು ವೆಹಿಕಲ್ ಆಗಿರುತ್ತೆ. ಸೊ ಇವಾಗ ಈ ಒಂದು ಬೈಕ್ನ ಡಿಸೈನ್ ಬಗ್ಗೆ ನೋಡೋಣ. ಸೊ ನಿಮಗೆ ಫ್ರಂಟಲ್ಲಿ ಎರಡು LED projector ಸಿಗುತ್ತೆ ಆ್ಯಂಡ್ ಇಲ್ಲಿ ನಿಮಗೆ DRL ಸಿಗುತ್ತೆ. ಸೊ ಇದು ಆನ್ ಆದಾಗ ಸಕ್ಕತ್ತಾಗಿ ಕಾಣುತ್ತೆ. ಸೊ ಇದು ಆನ್ ಮಾಡೋಣ ಅಂದರೆ ಸೊ ಇದು ಆನ್ ಆದಾಗ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂದರೆ ಆ ಒಂದು ಮ್ಯಾಂಟಿಸ್ನ ಎಮ್ ಅನ್ನೋ ಒಂದು ಶೇಪ್ನ ಅದರಲ್ಲಿ ಕೊಡುತ್ತೆ. ಸೊ ಇದನ್ನ ಆಫ್ ಮಾಡ್ತೀನಿ, ತುಂಬ ಬ್ರೈಟ್ ಆಗಿದೆ. ಸೊ ಇನ್ನು ಈ ಬೈಕ್ನ ಬೇರೆ ಡಿಸೈನ್ ಬಗ್ಗೆ ನೋಡಿದ್ರೆ ಸೈಡಲ್ಲಿ ನೋಡಿದರೆ ಅಲ್ಲಿ ನಿಮಗೆ ಇದರ ಬ್ಯಾಟ್ರಿನ ಪ್ಲೇಸ್ ಮಾಡಿದ್ದಾರೆ. ಸೊ ಇಲ್ಲಿ ಮ್ಯಾಂಟಿಸ್ನ ಒಂದು ಗ್ರಾಫಿಕ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ 9 kWh lithium battery ಅಂತ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಬೈಕ್ನ ಬ್ಯಾಟ್ರಿಯ ಕೆಪಾಸಿಟಿ ಎಷ್ಟು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಸೊ ಸೈಡಿಗೆ ಬಂದ ನಮಗೆ ಇದರಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಏನು ಹೇಳ್ಬೋದು, ಯಾವುದೇ ರೀತಿ ಡಿಸೈನ್ ಅಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಮೈನ್ ಕಾರಣ ಏನು ಅಂದ್ರೆ, ಒಂದು ಐಸಿ ಇಂಜಿನ್ ಬೈಕ್ ಯಾವ ರೀತಿ ಡಿಸೈನ್ ಇರುತ್ತೋ ಅದೇ ರೀತಿ ಡಿಸೈನ್ ಇದು ಕೂಡ ಕ್ಯಾರಿ ಮಾಡ್ತಾರೆ. ಕೆಲವೊಂದು ಕಡೆ ನಾವು ನೋಡಿದ್ರೆ ಬ್ಯಾಟ್ರಿ ಈ ಕಡೆ ಫುಲ್ ಕ್ಲೋಸ್ ಮಾಡಿ ಒಂಥರ ಬಾಕ್ಸ್ ತರ ಮಾಡಿರ್ತಾರೆ. ಸೊ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬಟ್ ಇದು ಆ ರೀತಿ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರಂಟಲ್ಲಿ ನಾವು ನೋಡಿದ್ರೆ 110/70 17 ಇಂಚಿನ ವೀಲ್ ನಮಗೆ ಸಿಗ್ತಾ ಇದೆ. ಸೊ ಮುಂದ್ಗಡೆ ಸ್ವಲ್ಪ ಒಳ್ಳೆ ಲುಕ್ ಕೊಡೋದಕ್ಕೆ ಆ್ಯಂಡ್ ಒಳ್ಳೆ ಒಂದು ರೈಡಿಂಗ್ ಸ್ಟೆಬಿಲಿಟಿ ಕೊಡೋದಕ್ಕೆ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಫ್ರಂಟಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಅದೇ ರೀತಿ ಬ್ಯಾಕಲ್ಲಿ ನಾವು ನೋಡಿದ್ರೆ ನಿಮಗೆ ಒಂದು ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಸೊ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ. ಅಂದರೆ ಒಂದು ಸ್ವಲ್ಪ ಸಾಲಿಡ್ ಆಗಿರುವಂಥ ಬಿಲ್ಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ಅದೇ ರೀತಿ ನಾವು ರಿಯರಿಗೆ ಬಂದಾಗ ಇದರ ಫ್ರಂಟಲ್ಲಿ ನಮಗೆ DRL ಕಂಡಂಗೆ ಹಿಂದ್ಗಡೆ ನಿಮಗೆ ಇದರ ಒಂದು ಬ್ರೇಕ್ ಲೈಟ್ ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಜೊತೆಗೆ ನಿಮಗೆ LED ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಈ ಕಂಪ್ಲೀಟ್ ಆಗಿ ಬೈಕಲ್ಲಿ ಫುಲ್ ಆಗಿ LEDನೇ ಬರ್ತಾ ಇದೆ. ಆ್ಯಂಡ್ ಇತ್ತೀಚೆಗೆ ಬರುವಂಥ ಎಲೆಕ್ಟ್ರಿಕಲ್ಲಿ ಕಂಪ್ಲೀಟ್ ಆಗಿ LED ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಿಮಗೆ ನಂಬರ್ ಪ್ಲೇಟು, ಇಲ್ಲೊಂದು ರಿಫ್ಲೆಕ್ಟರು, ಜೊತೆಗೆ ಎರಡು ರಿಫ್ಲೆಕ್ಟರ್ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಸೈಡಲ್ಲಿ ಬರೋದಾದ್ರೆ ನಿಮಗೆ ಆ ಒಂದು ಸೇಮ್ ಆ ಕಡೆ ಸೈಡಲ್ಲಿ ಇದ್ದಂಥ ಡಿಸೈನ್ ಇಲ್ಲಿ ಕೂಡ ಕ್ಯಾರಿ ಮಾಡ್ತಾರೆ. ಇನ್ನು ನಾವು ನೋಡಬೇಕಾದ ವಿಷಯ ಏನು ಅಂದರೆ ಇದರ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಂತ ಹೇಳ್ಬೋದು. ಸೊ ಅದನ್ನ ಆನ್ ಮಾಡಿದಾಗ ನಿಮಗೆ ಈ ರೀತಿ ರೆಡಿ ಟು ಆಂಬಿಷನ್ ಅಂತ ಒಂದು ಗ್ರಾಫಿಕ್ ಬರುತ್ತೆ. ಜೊತೆಗೆ ನಿಮಗೆ ಇದು ಎಷ್ಟು ಕಿಲೋಮೀಟರ್ ಓಡಿದೆ, ಏನು ಎತ್ತ ಅಂತ ಟ್ರಿಪ್ ಎಲ್ಲ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಕಂಪ್ಲೀಟ್ ಆಗಿ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ಕೊಟ್ಟಿರೋದ್ರಿಂದ ರೈಡರ್ಗೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು ರೈಡ್ ಮಾಡೋದಕ್ಕೆ. ಆ್ಯಂಡ್ ಇನ್ನು ಈ ಒಂದು ಬೈಕ್ನ ಬೇರೆ ಟೆಕ್ನಿಕಲ್ ಸ್ಪೆಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಅವಾಗಲೇ ಹೇಳಿದ್ದೀನಿ, 9 ಕಿಲೋ ವ್ಯಾಟರ್ನ ಹ್ಯೂಜ್ ಆಗಿರೋಂಥ ಒಂದು ಬ್ಯಾಟ್ರಿ ಇದ್ರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇದರ ಒಂದು ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 20.5 ಕಿಲೋ ವ್ಯಾಟ್ನ ಪೀಕ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಿಮಗೆ 93 NMನ ಒಂದು ಟಾರ್ಕ್ನ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದರ ಟಾಪ್ ಸ್ಪೀಡ್ ಬಗ್ಗೆ ಮಾತಾಡಲೇಬೇಕು. ಇದೊಂದು ಎಲೆಕ್ಟ್ರಿಕ್ ವೆಹಿಕಲ್ ಆಗಿದ್ರು 135 ಕಿಲೋಮೀಟರ್ನ ಆ ಒಂದು ಟಾಪ್ ಸ್ಪೀಡ್ನ ಈ ಒಂದು ಬೈಕ್ ಹೊಂದಿದೆ. ಜೊತೆಗೆ ನಿಮಗೆ ಇದು ಒಂದು ಚಾರ್ಜಲ್ಲಿ ರೇಂಜ್ ಎಷ್ಟು ಕೊಡುತ್ತೆ ಅಂದರೆ, ಇವರು ಕ್ಲೈಮ್ ಮಾಡ್ತಿರೋದು, ಇವ್ರು ಹೇಳ್ತಾ ಇರೋದು ನಿಮಗೆ 221 ಕಿಲೋಮೀಟರ್ ಆರ್ನ IDC range ನಿಮಗೆ ಸಿಗುತ್ತೆ. ಸೊ ಇದು ಈ ಒಂದು ಬೈಕ್ನ ಟೆಕ್ನಿಕಲ್ ಆಗಿರುವಂಥ ಒಂದು ಫೀಚರು. ಇನ್ನು ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಬೇಕು. ಸೊ ಗ್ರೌಂಡ್ ಕ್ಲಿಯರೆನ್ಸ್ ನಿಮಗೆ 180 mm ನ ಗ್ರೌಂಡ್ ಕ್ಲಿಯರೆನ್ಸ್ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಸೊ ಎರಡು ಕಲರ್ಲಿ ಈ ಬೈಕ್ ಈಗ ಇದೆ. ಸೊ ಇದು ಯಾವಾಗ ಆನ್ ರೋಡ್ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಆನ್ ರೋಡಿಗೆ ಬಂದಾಗಂತೂ ಬೇರೆ ಬೈಕ್ ಸಿಗುತ್ತೆ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುವಂತ ಖಂಡಿತ. ಸೊ ಈ ಒಂದು ಬೈಕ್ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.